ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ ರೈತ ಬಾಂಧವರೇ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟ್ ಐತಿ. ಈ ವಿಡಿಯೋದಾಗ ನಾ ಏನು ತಿಳಿಸ್ಕೊಡಕದೇನಂದ್ರೆ, ಕಬ್ಬ ಹರಗುವಾಗ ಯಾವ್ಯಾವ ಲಾಗುಡಿ ಡೋಸ್ ಕೊಟ್ಟಿದ್ದೇನು ಮತ್ತು ಯಾವ ರೀತಿ ಕೊಟ್ಟಿದ್ದೇನೆ ಅನ್ನೋದನ್ನು ಈ ವಿಡಿಯೋದಾಗ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಹಂಗೆ Kabbu ಹರಗುವಾಗ ಹರಗೋಕ್ಕಿಂತ ಮುಂಚೆ ಎಷ್ಟು ಖರ್ಚು ಬಂತು, ಇಲ್ಲಿವರೆಗೂ ಎಷ್ಟು ಖರ್ಚಾಯಿತು ಅನ್ನೋದನ್ನು ಈ ವಿಡಿಯೋದಾಗ ತಿಳಿಸಿದ್ದೇನೆ ರೈತ ಬಾಂಧವರೇ. ಹಾಗೆ ರೈತ ಬಾಂಧವರೇ, ನಿಮ್ಮ ಏರಿಯಾದಲ್ಲಿ ನೀವು ಯಾವ ರೀತಿ ಲಾಗುಡಿ ಹಾಕ್ತೀರಾ, ಯಾವ ರೀತಿ ಪ್ರೊಸೆಸ್ ಮಾಡ್ತೀರಾ ಕಬ್ಬಿಗೆ ಅನ್ನೋದನ್ನು ಕಮೆಂಟಲ್ಲಿ ದಯಮಾಡಿ ತಿಳಿಸಿ ರೈತ ಬಾಂಧವರೇ. ಯಾಕೆಂದರೆ ಇದು ರೈತರಿಗೋಸ್ಕರ ಮಾಡಿರೋ ಚಾನೆಲು, ರೈತರ ರೈತರಿಂದ ರೈತರಿಗೆ ಸಂಪರ್ಕ ಆಗಬೇಕು. ಹಾಗೆ ನಮ್ಮ ಏರಿಯಾದಲ್ಲಿ ಮಾಡಿರೋದು ನಿಮಗೆ ಗೊತ್ತಾಗಬೇಕು, ನಿಮ್ಮ ಏರಿಯಾದಲ್ಲಿ ಮಾಡಿರೋದು ನಮಗೆ ಗೊತ್ತಾಗಬೇಕು. ಅದ್ರಗೋಸ್ಕರ ನಾನು ಈ ಚಾನೆಲ್ನ ಮಾಡಿದ್ದೀನಿ. ಈಗಿನ ಕಬ್ಬು ಬೆಳೆಗಾರರಿಗೆ ಖರ್ಚು ಜಾಸ್ತಿ, ಲಾಭ ಕಡಿಮೆ ಬರ್ತಾ ಇದೆ. ಅದ್ರಗೋಸ್ಕರ ನಾವು ಎಲ್ಲ ರೈತರು ಈ ವಿಡಿಯೋ ಮುಖಾಂತರ ಆಗಲಿ, ಈ ಯೂಟ್ಯೂಬ್ ಮುಖಾಂತರ ಆಗಲಿ ಚರ್ಚೆ ಮಾಡಿ ಕಡಿಮೆ ಖರ್ಚು ಬರುವಂಗೆ ಮಾಡಿ ಹಾಗೆ ಕಬ್ಬ ಬೆಳವಣಿಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಕಬ್ಬು ಹರಗುವಾಗ ನನಗೆ ಖರ್ಚು ಎಷ್ಟು ಬಂತು, ಹರಗೋಕ್ಕಿಂತ ಮುಂಚೆ ಎಷ್ಟು ಬಂತು, ನಾನು ಕಬ್ಬು ಹರಗುವಾಗ ಯಾವ್ಯಾವ ಡೋಸ್ ಕೊಟ್ಟಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ರೈತ ಬಾಂಧವರೇ. ದಯಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವು ಎಷ್ಟು ಕಬ್ಬಿಗೆ ಖರ್ಚು ಮಾಡ್ತೀರಾ ಅದನ್ನು ದಯಮಾಡಿ ಕಮೆಂಟಲ್ಲಿ ತಿಳಿಸಿ. ನನ್ನ ಖರ್ಚನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಏರಿಯಾದಲ್ಲಿ ನೀವು ಮಾಡಿರೋ ಖರ್ಚು ಎಷ್ಟು ಬರ್ತಾ ಇದೆ, ಹಾಗೆ ಕಬ್ಬು ಎಷ್ಟು ಬೆಳೀತಾ ಇದೆ ಅನ್ನೋದನ್ನು ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಬರ್ನು. ರೈತ ಬಾಂಧವರೇ, ನಾನು ಕಬ್ಬು ಹರಗುವಾಗ ದಾಸವಿಸ ಎರಡು ಚೀಲ ಹಾಕಿದ್ದೀನಿ, ಅಂದ್ರೆ ನೂರು ಕೆ ಜಿ. ಪೊಟ್ಯಾಶ್ ಒಂದು ಚೀಲ ಹಾಕಿದ್ದೀನಿ, ಐವತ್ತು K G. S S P ಮೂರು ಚೀಲ ಅಂದ್ರೆ ಒಂದುನೂರ ಐವತ್ತು ಕೆ ಜಿ ಹಾಕಿದ್ದೀನಿ ರೈತ ಬಾಂಧವರೇ. ಹಂಗೆ ಆರ್ಗ್ಯಾನಿಕ್ ಟೋಟಲ್ ಟ್ವೆಂಟಿ ಅನ್ನೋದು ಒಂದು ಆರ್ಗ್ಯಾನಿಕ್ ಚೀಲ ಐವತ್ತು ಕೆ ಜಿದ ನಾನು ಹಾಕಿದೆನು. ಯೂರಿಯಾ ಎರಡು ಚೀಲ ಹಾಕಿದೆನು, ಕಾಂಬಿ ಎರಡು ಚೀಲ. ಹಂಗೆ ಅಮಿನೋ ಜಿ ಅನ್ನೋದ ಒಂದು ಗ್ರ್ಯಾನ್ಯೂಲ್ಸ್, ಅಮಿನೋ ಆಸಿಡ್ ಗ್ರ್ಯಾನ್ಯೂಲ್ಸ್ ಬಕೆಟನ್ನು ಹಾಕಿದ್ದೇನೆ ರೈತ ಬಾಂಧವರೇ. ಅದನ್ನು ನಾನು ಡಿಸ್ಪ್ಲೇಯಲ್ಲಿ ಕೊಟ್ಟಿದ್ದೀನಿ, ಅದರಲ್ಲಿ ಏನೇನು ಕಂಟೆಂಟ್ ಇದೆ ಅನ್ನೋದು. ಅದು ಯಾವ ಕಾರಣಕ್ಕೋಸ್ಕರ ಹಾಕಿದ್ದೇನೆಂದ್ರೆ, ಥಂಡಿ ದಿನದಾಗ ಕಬ್ಬು ವಾಡಸಂಗಿಲ್ಲ, ಅದ್ರಗೋಸ್ಕರ ಅದನ್ನು ಅಮಿನೋ ಆಸಿಡನ್ನು ಮತ್ತು ಗ್ರೋತ್ ಪ್ರಮೋಟರ್ ಇರೋದ್ರಿಂದ ಅದನ್ನು ನಾನು ಯೂಸ್ ಮಾಡಿದೆನು.
ಹಂಗೆ ಈ ಎಲ್ಲ ಲಾಗುಡಿನೂ ನಾವು ಖತದಾಗ ತಿಪ್ಪಿ ಗೊಬ್ಬರದಾಗ ಕಲಿಸಿ ಹಾಕಬೇಕು ಕಂಪಲ್ಸರಿ. ಒಂದು ಹದಿನೈದು ದಿವಸ ಆದರೂ ನಾವು ಕಲಿಸಿ ಹಾಕಬೇಕು. ಆದ್ರೆ ನಮಗೆ ಅನಿವಾರ್ಯ ಕಾರಣದಿಂದ ನಾವು ಹಾಕಿಲ್ಲ. ಕನಿಷ್ಠ ರೈತ ಬಾಂಧವರೇ, ಕಾಂಬಿ ಪ್ಯಾಕ್ ಆದ್ರೂ ನಾವು ಒಂದು ಹದಿನೈದು ದಿವಸ ಶಗನ ಸಗಣಿ ಗೊಬ್ಬರದಾಗ ಅದನ್ನು ಕಲಿಸಿದ್ರೆ ಒಳ್ಳೇದ. ಹಂಗೆ ನಾವು ಲಾಗುಡಿ ಕಲಸುವಾಗ ರೈತ ಬಾಂಧವರೇ ಒಂದು ಎಚ್ಚರಿಕೆ ಕ್ರಮ ಏನಂದ್ರೆ, ಕಾಂಬಿ ಪ್ಯಾಕ್ ಎಲ್ಲಿ ಯಾವ ಲಾಗುಡಿಯಾಗ ಯೂಸ್ ಮಾಡ್ತೀವಲ್ಲ ಅಲ್ಲಿ ಯೂರಿಯಾ ಯೂಸ್ ಮಾಡಬಾರ್ದು ರೈತ ಬಾಂಧವ್ರೆ. ಯೂರಿಯಾ ಯೂಸ್ ಮಾಡಿದ್ರೆ ಏನು ಸಮಸ್ಯೆ ಬರುತ್ತೆ ಅಂದ್ರೆ ಲಾಗುಡಿ ನೀರಾಗಕ್ಕೆ ಚಾಲು ಮಾಡ್ತೈತಿ. ಯೂರಿಯಾ ಕೂಡ್ಸಿದ ತಕ್ಷಣ ಅದು ನೀರು ಆದೈತಿ. ಅದರಿಂದ ಒಗ್ಯಾಕು ನಮಗೆ ಕಲಿಸಿ ಒಗಿಕೂಡ್ದ ಫುಲ್ ಅದು ಒಂದು ರಾಡಿ ರಾಡಿ ಆತೈತಿ. ಅದ್ರಗೋಸ್ಕರ ಅದನ್ನು ಸೆಪ್ರೇಟ್ ಒಗಿಬೇಕು. ನಾವು ಅದ್ರಾಗ ಈ ಇದ್ರಾಗ ನಾವು ಕಲಿಸಿಲ್ಲ, ಅದನ್ನು ಇಟ್ಟಿದ್ದೆವು. ಅದು ನಾವು ಕಬ್ಬ ಹರಿಗೆ ಅಕನ ಕಟ್ಟಿ ನೀರು ಬಿಡುತ್ನ್ಯಾಗ ಒಂದು ಕಿಲೋ ಎರಡು ಚೀಲ ಯೂರಿಯಾದಾಗ ಹುಮ್ಮಿಗೆ ಹಾಕ್ತೇವು. ಆಮೇಲೆ ನಾವು ಒಗದ ನೀರು ಬಿಡೋದ, ಇಲ್ಲಾಂದ್ರೆ ಒಂದು ನೀರು ಆದ ಬಳಿಕ ಒಗದ್ರೂ ಏನು ಸಮಸ್ಯೆ ಇಲ್ಲ. ಮತ್ತು ನಾ ಹಾಕಿರೋ ಈ ಲಾಗುಡಿ ಎಲ್ಲನೂ ನಾನು ಡಿಸ್ಪ್ಲೇದಾಗ ಕೊಟ್ಟಿದ್ದೇನೆ ರೈತ ಬಾಂಧವರೇ, ಸರಿಯಾಗಿ ಎಲ್ಲ ನೋಡಬೇಕು. ಹಾಗೆ ನಾನು ಇಲ್ಲಿವರೆಗೂ ಟೋಟಲ್ ನಾ ಕಬ್ಬು ಹರಗುವಾಗ ಖರ್ಚು ಮಾಡಿದ್ದ ಲಾಗುಡಿ ಟೋಟಲ್ ಹದಿಮೂರು ಸಾವಿರದ ಒಂದುನೂರ ಹತ್ತು ರೂಪಾಯಿ ಲಾಗುಡಿ ತಂದೆನು. ಮಷಿನ್ ಹರ್ಗಾಕ ಮೂರು ಸಾವಿರ ಎಂಟುನೂರು ರೂಪಾಯಿ ನಾ ಕೊಟ್ಟಿದ್ದೇನು. ಟೋಟಲ್ ನನಗೆ ಇಲ್ಲಿವರೆಗೂ ಕಬ್ಬ ಲಾವಣಿ ಮಾಡೋದ್ರಿಂದ ಹಿಡಿದು ಕಬ್ಬ ಹರಗೋ ತನಕ ನನಗೆ ಬಂದಿದ್ದು ಅರವತ್ತಾರು ಸಾವಿರದ ಎರಡು ನೂರ ಹತ್ತು ಈ ಟೋಟಲ್ ಖರ್ಚು ಬಂದಿದ್ದು ರೈತ ಬಾಂಧವರೇ. ಇನ್ನು ಮುಂದೆ ಏನು ಖರ್ಚು ಬರ್ತೈತಿ, ಅದು ಏನು ಎಷ್ಟು ಬರ್ತೈತಿ ಅನ್ನೋದು ಅದೇನು ಲೆಕ್ಕ ಹಾಕಿ ನೋಡಬೇಕು. ಹಾಗೆ ಕಬ್ಬಂತೂ ಚೆನ್ನಾಗಿ ಬೆಳೆದಿದೆ. ನನ್ನ ಅನ್ಸಿದ ಮಟ್ಟಿಗೆ ರೈತ ಬಾಂಧವರೇ, ನಾವು ಆರ್ಗ್ಯಾನಿಕ್ ಮಾಡೋದು ಉತ್ತಮ ಅನಿಸುತ್ತೆ. ಈಗ ಅರವತ್ತು ಎಪ್ಪತ್ತು ಟನ್ ಆರ್ಗ್ಯಾನಿಕ್ ಮಾಡಿ ತೆಗೆಯೋದು ತೆಗೆಯೋದು ಒಳ್ಳೆಯದು. ಹಾಗೆ ಇದು ಬರೀ ರಾಸಾಯನಿಕ ಯೂಸ್ ಮಾಡಿದ್ರೂ ನಮಗೆ ಖರ್ಚು ಜಾಸ್ತಿ, ಲಾಭ ಕಡಿಮೆ ಬರಾಕೈತಿ. ಅದ್ರಗೋಸ್ಕರ ರೈತ ಬಾಂಧವರೇ, ದಯಮಾಡಿ ರೈತ ಬಾಂಧವರಲ್ಲಿ ವಿನಂತಿ ಏನಂದರೆ, ಆರ್ಗ್ಯಾನಿಕನ್ನು ನಾವು ಮಾಡಿ ಕಬ್ಬ ಬೆಳೆಸೋದು ಉತ್ತಮ. ಹಾಗೆ ಕಬ್ಬಿನಲ್ಲಿ ಕಬ್ಬ ಹರಗೋ ತನಕ ಯಾವುದಾದ್ರೂ ಪರ್ಯಾಯ ಬೆಳೆನ ನಾವು ಮಾಡ್ಕೊಂಡು ಲಾಭ ತಕ್ಕೋಬೇಕಂತ ನನ್ನ ಅನಿಸಿಕೆ. ರೈತ ಬಾಂಧವರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಾನು ಮಾಡಿರೋ ವಿಡಿಯೋಗೆ ರಿಪ್ಲೈ ಮಾಡಿ ರೈತ ಬಾಂಧವರೇ.
ಹಾಗೆ ರೈತ ಬಾಂಧವರೇ, ನನ್ನ ಮತ್ತೊಂದು ವಿಡಿಯೋದಲ್ಲಿ ಆರ್ಗ್ಯಾನಿಕ್ ಮಾಡಿ ಎಪ್ಪತ್ತು ಟನ್ ಕಬ್ಬ ಬೆಳೀತಾ ಇದ್ದರು ರೈತರಿದ್ದಾರೆ. ಆ ವಿಡಿಯೋನು ನೋಡಿ, ಇದು ಬೆಟ್ರೋ ಅಥವಾ ಅದು ಬೆಟ್ರೋ ಅಂತ ನೋಡಿ ಸಲಹೆಯನ್ನು ಕೊಡಿ, ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ. ರೈತ ಬಾಂಧವರೇ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೈತ ಬಾಂಧವರೇ.